ಸೌಮ್ಯ ಬಾ ಬಾ ಈ ಕಡೆ. ನೋಡ್ರಿ ಫ್ರೆಂಡ್ಸ, ಆಸ್ಪತ್ರೆಗೆ ಹೊಂಟೀವ್ರಿ.
ನೀನು ಬಂದು ಹೋಗು. ನೀನು ಚೂಜಿ ಮಾಡ್ಸೋಕೆ ಬಂದು.
ನನಗೆ ನನಗೆ ನೆಗಡಿ ಕೆಮ್ಮು.
ಚೂಜಿ ಮಾಡಿಸ್ತಾನ ನೋಡ.
ಬೇಡ ಬೇಡ, ನಂಗೆ ಜೊತೆಗೆ ಬಾ, ಸೂಜಿ ಬೇಡ. ನನಗೆ ನೆಗಡಿ ಕೆಮ್ಮು ಆಗ್ಬಿಟ್ಟೈತ್ರಿ.
ಚಪ್ಪಲ್ ಹಾಕಿಲ್ಲ ಮಮ್ಮಿ ತಾನೇ.
ಹ್ಞೂ ಅದಕ್ಕೆ ನಾನು ನಮ್ಮ ಯಜಮಾನ್ರು ಹೊಂಟೀವ್ರಿ. ಸ್ವಲ್ಪ ಮಾತಾಡೋದು ಆಗವಲ್ತು. ಆಸ್ಪತ್ರೆಗೆ ಹೋಗಿ ಬಂದಿಂದ ನಿಮ್ ಕೂಡ ಒಂದು ಸ್ವಲ್ಪ ಮಾತಾಡೋದೈತ್ರಿ ಫ್ರೆಂಡ್ಸ. ಆಸ್ಪತ್ರೆಗೆ ಹೋಗಿ ಬಂದಿಂದ ಮಾತಾಡ್ತೀನಿ ರೀ. ಹತ್ಲಾ ರೀ? ಹ್ಞೂ ಬಾಮ್.
ಕಾಲ್ ತೆಗಿ ಒಂದ್ ಸ್ವಲ್ಪ.
ಹ್ಞೂ
ಹ್ಮ್.
ಇರ್ಲಾ? ಆಮೇಲೆ ಕೇಳೋಣ. ಈಗ ನೋಡ್ರಿ, ಆಸ್ಪತ್ರೆಗೆ ಬಂದ್ವಿ. ಇದ ನೋಡ್ರಿ ಆಸ್ಪತ್ರೆ. ಅಕ್ಕ ಅಂಜಕ್ಕೆ ಬರ್ತಾರ. ಇದ ನೋಡ್ರಿ ಆಸ್ಪತ್ರೆ. ಡಾಕ್ಟ್ರು ಒಳಗದಾರ.
ಹ್ಞೂ ಹೋಗು.
ಎಲ್ಲಿ ಹೋಯ್ತ್ರಿ?
ನಾವು ನಮ್ಮ ಮನೆ ಕರ್ಕೊಂಡೋಗಿದ್ವಿ ಸೌಮ್ಯಾಗ.
ಹಾ.
ಮಳ ಬಾ ಅಂದ್ರ ಜಲ್ದಿ ಬರ್ಲಿಲ್ರಿ ಈಕೆ.
ಹ್ಮ್ ಜಲ್ದಿ ನಮ್ಮ ಮಮ್ಮಿ ಬೈತಾಳ ಅಂತಂದ್ಲ.
ಯವ್ವ, ಟೈಮ್ ಆಗಿತ್ತ. ಓ ನಾಮ ಒಂದ್ ಯಾವೆ.
ಬಾಯ್
ಬಾಯ್ ಬಾಯ್ ಸೌಮ್ಯ.
ಈಗ ನೋಡ್ರಿ, ತೋರ್ಸ್ಕೊಂಬಂದ್ವಿ. ಏನ್ ಮಾಡಕತ್ತಾರಪ್ಪ ಸಿದ್ದು?
ಒಳಕ್ಕೆ ಒಯ್ದಿದ್ದೇವೆ.
ಗುಳಿಗೆ ಟಾನಿಕ್ ಎಲ್ಲ ಹಿಡ್ಕೊಂಡ್ ಹೊಂಟ್ರ ನೋಡ್ರಿ.
ಕಂಡಿಲೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ವಿಡಿಯೋದ ಬಗ್ಗೆ ಮಾತಾಡಕತ್ತೀವಿ ರೀ.
ಅಮ್ ಅವೇ ಅಲ್ಲಿ ಮ್ಯಾಕತ್ತಕ್ಕಿ ಇಂತಲ್ಲೆಲ್ಲ ಕೆಮ್ಮಡ ಮ್ಯಾಕ್ ಇನ್ನು ಮ್ಯಾಕ್ ಹಾಂ ಅಷ್ಟಕ್ಕೆ.
ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ.
ಅದು ಏನಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರು ವಿಡಿಯೋ ರೀ ಫ್ರೆಂಡ್ಸ ಇದು. ಅದು ಏನಂತಂದ್ರೆ ಹೇಳತ್ ನೋಡ್ರಿ, ನಾನು ಇರತನ ಎಲ್ಲರ ಜೋಡಿ ಚಂದಾಗಿ ನಕ್ಕಂತ ಹಾಡ್ಕ್ಯಂತ ಇದ್ದು ಬಿಡ್ಬೇಕ್ರಿ ಫ್ರೆಂಡ್ಸ. ಯಾವಾಗ ಹೆಂಗಂತ ಹೇಳೋಕ್ಕಾಗಂಗಿಲ್ಲ. ಸುಮ್ಮ ಗೌಡ್ರ ಮನೆ ವಿಡಿಯೋ ರೀ ಫ್ರೆಂಡ್ಸ, ನಾ ಅದು ಅಲ್ಲಿ ಅವ್ರ ಬಗ್ಗೆ ಮಾತಾಡಕತ್ತೀವಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ, ನಾನು ನೋಡ್ತಿದ್ದೆ ನಾನು ಅವ್ರದ್ದು. ಆ ಅಮ್ಮ ಮಾತಾಡೋದು ನಾನು ನೋಡ್ತಿದ್ನಿ ರೀ.
ಯಾವೂರದು?
ಅವ್ರು ಮಾತಾಡೋದು ಮತ್ತು ಅವ್ರು ಅಡ್ಗೆ ಮಾಡೋದು ಭಾಳ ಅಂದ್ರೆ ಭಾಳ ಇಷ್ಟ ರೀ ನನಗೆ.
ಹ್ಞೂ.
ಅವರು ಅವ್ರಲಿದ್ದ ನಾನು ಭಾಳ ಕಲ್ತೀನಿ ರೀ ಮಾತಾಡೋದು. ಒಟ್ಟು ಏನು ಟೆನ್ಷನ್ ಇರ್ಲಾರ್ದಂಗೆ ಇದ್ದಿದ್ದು.
ಏ ಭಾರಿ ಬೆಸ್ಟ್ ಮಾಡ್ತಿದ್ರು ಅವರು.
ಹ್ಞೂ ಎಷ್ಟು ಚಂದ ವೀಡಿಯೋ ಮಾಡ್ತಿದ್ರು.
ಹ್ಞೂ.
ನಮ್ಮ ಯಜಮಾನ್ರಿಗೂ ತೋರಿಸ್ತಿದ್ದು ನೋಡ್ರಿ ನಾನು. ನೋಡ್ರಿ ಇದು.
ಅವ್ರು ಸುಮಾ ಅಮ್ಮಾರು ಎಷ್ಟು ಚಂದ.
ಹ್ಞೂ ಎಷ್ಟು ಚಂದ ಮಾತಾಡ್ತಿದ್ರು ಅವರು. ಭಾಳ ಅಂದ್ರೆ ಭಾಳ ಬೇಜಾರಾಗೈತ್ರಿ ನಮ್ಗೆ ನೋಡ್ಕೇಸಿ. ಪಾಪ ಅವರು ಇಲ್ಲ ಅಂತಂದು ಅನ್ನೋದು ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ ನಮ್ಗೆ.
ಹ್ಞೂ.
ಅವರು ವಿಡಿಯೋದೊಳಗೆ ಒಂದು ರೀಲ್ಸ್ ಮಾಡ್ಯಾರ ಸೌಮ್ಯ.
ಹ್ಞೂ.
ಅದು ಹೆಂಗೈತೆ ಅಂತಂದ್ರೆ, ಅವ್ವ ನೀನು ಭಾಳ ನೆನಪಾಗಕತ್ತೀವಿ ಅಂತ ಐತಲ್ಲ ಅದು ರೀಲ್ಸು.
ಹ್ಞೂ.
ನಾನು ಜಗ್ಗಿ ನೋಡ್ತೀನಿ ನೋಡ್ರಿ ಫ್ರೆಂಡ್ಸ, ಕಣ್ಣ ನೀರ ಬರ್ತಾರೆ. ಅದು ನೋಡಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ ನಾನು. ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ ಫ್ರೆಂಡ್ಸ.
ಭಾಳ
ಇರತನ ಎಲ್ಲರ ಜೊತೆಗೆ ಚೆಂದಾಗಿ ನಕ್ಕಂತ ಆಡ್ಕ್ಯಂತ ಇದ್ದು ಬಿಡಾನ್ರಿ ಫ್ರೆಂಡ್ಸ.
ಚಂದಾಗಿ ನಕ್ಕಂತ ಆಡ್ಕೊಂತ ಇದ್ದು ಬಿಡೋದು. ಯಾರಿಗೆ ಕೆಟ್ಟದ್ದು ಮಾಡೋದು ಬೇಡ, ಬಯಸೋದು ಬೇಡ.
ಹ್ಞೂ ಭಾಳ ಹ್ಞೂ
ಏನು ಬರುತ್ತೆ ಯಾರಿಗೆ? ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಮ್ಗೆ ಸಿಗೋದು ಏನು ಸಿಗುತ್ತೆ?
ಹ್ಞೂ ಹ್ಞೂ ಸ್ವಲ್ಪ ನಂದು ವಾಯ್ಸ್ ಇದು ಬರಾಕತ್ತೈತ್ರಿ ನಿಮ್ಗೆ, ಯಾಕಂತಂದ್ರೆ ನಂಗೆ ನೆಗಡಿ ಕೆಮ್ಮು.
ಮತ್ತು ಈಗ ತೋರ್ಸ್ಕೊಂಬಂದಿವಲ್ಲ ತೋರ್ಸೋದು.
ಹ್ಞೂ
ಮಧ್ಯಾಹ್ನ ಪೂರಾ ತ್ರಾಸಾಗ್ಬಿಡ್ತು.
ಸ್ವಲ್ಪ ನಿಮಗೆ ಬುಸ್ಗರ್ದಂಗೆ ಆಗಕತ್ತೈತ್ರಿ.
ಮಧ್ಯಾಹ್ನ ಭಯಂಕರ ತ್ರಾಸಾಗ್ಬಿಡ್ತು ಸ್ವಾಮಿ.
ಹ್ಞೂ
ಹ್ಞೂ.
ಮತ್ತು ಅವು ಮೊದ್ಲಿಗಿನ ಒಂದೆರಡು ಗುಳ್ಗೆ ಇದ್ವು, ಆ ಗುಳ್ಗೆ ಕೊಟ್ಟು ಹೋಯ್ತು. ಸಾಯಂಕಾಲ ಹೋಗೋಣ ದವಾಖಾನೆಗೆ ಅಂತೇಳಿ.
ನನಗೆ ಒಂದು ನನಗೂ ಸಾಕಷ್ಟು ಆರೋಗ್ಯ ಸಮಸ್ಯೆ ಐತ್ರಿ ಫ್ರೆಂಡ್ಸ.
ಹ್ಞೂ.
ನನಗೇನು ಆರೋಗ್ಯ ಸಮಸ್ಯೆ ಐತಿ ಏನಿಲ್ಲ ಎಲ್ಲ ಹೇಳ್ತೀವಿ ರೀ ನಿಮ್ಗೆ. ಅದೊಂದು ಟೆನ್ಷನ್ ರೀ ನನಗೆ, ಹೆಂಗಪ್ಪ ಮುಂದೆ ದಡಗ್ನ ಏನಾರ ಆತಂತಂದ್ರೆ ನಮ್ಗೆ ಯಾರು ಏನು ಯಾರದಾರ, ಅದೊಂದು ಅಂಜಿಕೆ ರೀ ನಮ್ಗೆ.
ದೇವ್ರು ಇರ್ತಾನೆ, ಯಾರು ಇರ್ತಾನೆ ಯಾರು ಇರ್ತಾನೆ ಅಷ್ಟೆ.
ಪ್ಲೀಸ್ ಫ್ರೆಂಡ್ಸ, ನಿಮ್ಮ ಕೈ ಮುಗಿದು ಬೇಡ್ಕೊಂತೀನಿ ರೀ ನಾನು, ಯಾರಿಗೆ ಕೆಟ್ಟದ್ದು ಮಾಡೋದು ಬೇಡ, ಅದ್ರಾಗೂ ಕೆಟ್ಟದ್ದು ಮಾತಾಡೋದು ಬೇಡ. ಇನ್ನೊಬ್ಬರು ವೀಡ್ಯೋಕ್ಕೆ ಹೋಗಿ ಅವ್ರ ಮನೆ ಪರಿಸ್ಥಿತಿ ಏನು ಎಂತ ಅರ್ಥ ಮಾಡ್ಕೊಂಡು ನಿಮ್ಮ ಕೈಲಾದ್ರೆ ನಮಗೆ ಬಂದು ಸಹಾಯ ವೀಡಿಯೋ ನೋಡಿರಿ, ಸಹಾಯ ಆಗುತ್ತಾ. ಅದನ್ನು ಬಿಟ್ಟು ಬಂದು ಕಮೆಂಟ್ ಅದನ್ನು ಹಾಕೋದು ಬ್ಯಾಡ್ರಿ. ನೋಡಿರಿ ಈ ಥರ ಎಲ್ಲ ನೋಡಿರಿ, ಕಾಲ ಹೆಂಗೈತಿ ಹೆಂಗಿಲ್ಲ, ಇವತ್ತಿದ್ದಾರೆ ನಾಳೆ ಇರಾಗಲ್ಲ. ನನ್ನ ಹಿಡ್ದ ನಾನು ಹೇಳಕತ್ತೀನಿ.
ನಾಳಿದ್ದು ಯಾರಿಗೂ ಗೊತ್ತಿರ್ತದೆ ಮುಂದಿಂದು, ಇವತ್ತಿನ ಆಟ ಹೇಳೋದು.
ಹ್ಞೂ ಹ್ಞೂ ಇರತನ ಎಲ್ಲರೂ ಚೆಂದಾಗಿ ನಕ್ಕಂತ ಆಡ್ಕೊಂತ ಇದ್ದು ಹೋಗ್ಬಿಡನ್ರಿ, ಇದ್ರಾಗ ಏನೂ ಇಲ್ಲ. ನಮಗೂ ನನಗೂ ಸಾಕಷ್ಟು ಆರೋಗ್ಯ ಸಮಸ್ಯೆ ಐತ್ರಿ, ಒಂದಲ್ರಿ ಅದನ್ನು ನಾನು ಹೇಳಿದ್ರೆ ಅಷ್ಟು ಐತ್ರಿ ನನಗೂ.
ಎಲ್ ಎಲ್ಲರಿಗೂ ಉಂಟು ಅದು ಸಮಸ್ಯೆ ಆರೋಗ್ಯದ.
ಹ್ಞೂ ಯಾವ ಟೈ ಯಾವ ಟೈಮ್ನಾಗ ಏನು ಅಂತ ನನಗೆ ಕಲ್ಪನೆ ಕೂಡ ಮಾಡ್ಕೊಳಕ್ಕೆ ಆಗವಲ್ತು ರೀ ನನಗೆ, ಹಂಗೈತಿ.
ಯಾರ ಹ್ಞೂ
ಮೊನ್ನೆ ಊರಿಗೆ ಹೋದಾಗನ ಕೆಲವೊಂದು ನಮ್ಮ ಅತ್ತೆ ಬೈದಿದ್ದು ನಾ ತೊಗೊಂಡಿಲ್ಲ ರೀ. ಅಂದ್ರೆ ಬೈದಿದ್ದು ಅಂತಂದ್ರೆ ಊಟ ಮಾಡೋದು ಅದು, ನೀವು ಊಟ ಮಾಡವ್ವ ಮೊದ್ಲು ಆಪ್ರೇಷನ್ ಆಗೈತಿ, ಹೊಟ್ಟೆ ಏನಕ್ಕೇನಾರ ಆದ್ರೆ ಏನು ಮಾಡ್ಕೊಂಡ್ ಕುಂದಿರ್ತೀನಿ ನೀನು ಅಂತ ಜಗ್ಗಿ ಬೈದ್ರಿ ನಮ್ಮ ಅತ್ತೆಯರು. ಊಟ ಬಿಟ್ನಿ ಅಂತಂದ್ರೆ ನನಗೆ ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಆಗತ್ತೆ ರೀ ನನಗೆ, ಅಷ್ಟು ಇದೈತ್ರಿ, ಭಯ ಆಗತ್ತೆ ರೀ ಸ್ವಲ್ಪ, ಹೆಂಗಪ್ಪ.
ಊಟ ಮೇನ್ ಎಲ್ಲರಿಗೆ.
ಆದ್ರೆ ದಿಕ್ಕಿಲ್ದರಿಗೆ ದೇವ್ರ ಗತಿ ಅಂತ ದೇವ್ರು ಇರ್ತಾನೆ ರೀ, ನಾನು ಇಲ್ಲ ಅಂತ ಹೇಳಂಗಿಲ್ಲ. ನಮಗೆ ನನಗೊಂಥರ ಭಯ ರೀ, ಹೆಂಗಪ್ಪ ನನ್ನ ನಮಗೇನಾರ ನನಗೇನಾರ ಸ್ವಲ್ಪ ಆರೋಗ್ಯದಾಗ ಹೆಚ್ಚು ಕಡಿಮೆ ಏನಾರ ಆತು ಅಂತಂದ್ರೆ ಕೈಯಾಗ ಒಂದು ರೂಪಾಯಿ ರೊಕ್ಕಿಲ್ಲ, ಅದು ಒಂಥರ ಭಯ ರೀ ಫ್ರೆಂಡ್ಸ್. ಅಷ್ಟೆಲ್ಲ ನನಗೆ ಹೊಟ್ಟೆ ತ್ರಾಸ ಆದ್ರೆ ಮೊನ್ನೆ ಆಸ್ಪತ್ರೆಗೆ ಹೋಗಿಲ್ಲ ರೀ. ಇವತ್ತು ಪೂರಾ ನನಗೆ ವಿಡಿಯೋದಾಗ ಮಾತಾಡೋಕೆ ಆಗ್ಲಿಲ್ಲ ರೀ ಆಗಲೇ ನನಗೆ ಹೊತ್ನ್ಯಾಗ. ಅದಕ್ಕೆ ನಮ್ಮ ಯಜಮಾನ್ರು ಕರ್ಕೊಂಡು ಹೋದ್ರು, ಹೋಗಂಬ ಒಂದು ಸೂಜಿ ಮಾಡ್ಸ್ಕೊಂಬರಮ್ಮ, ನಾಳೆ ವಿಡಿಯೋ ಮಾಡ್ತೀರಿ ಅದ್ರಾಗ ಮಾತಾಡಕ್ಕಾರ ಬೇಕಲ್ಲ ನಿಮ್ಗೆ ನಿನಗಂತಂದ್ರು.
ಮತ್ತು ಮಾತಾಡೋಕ್ಕಾಗತ್ತೆ ಇವತ್ತು ಪೂರಾ ನಿಕ್ಕಳಿಗೆ ಬಿದ್ದಿದ್ದೆ.
ಅದ ಒಂದು ಬೇಜಾರು ನೋಡ್ರಿ ಅವ್ರದ್ದು ವಿಡಿಯೋದು ಅದ ಮತ್ತೆ ಪಾಪ.
ಸಡನ್ಲಿ ಎಕ್ಸಾಮ್ ಇದಾಗಿಬಿಡ್ತಾರೆ.
ಹ್ಞೂ
ದೇವರು ಹಿಂಗಿದ್ದರಿಗೆ ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಇವರು.
ನನಗಂತೂ ಐತಲ್ಲ ರೀ, ಅದನ್ನು ರೀಲ್ಸ್ ನೋಡಿಬಿಟ್ರೆ ಯವ್ವಾ ಜಗ್ಗಿ ಇವತ್ತಂತ್ರ ಜಗ್ಗಿ ಹತ್ತೀನಿ ನೋಡ್ರಿ ಫ್ರೆಂಡ್ಸ.
ಹ್ಞೂ
ನೀವು ಏನಾರ ಯಾಕನ್ರಿ ನನಗೆ ನನಗೂ ಮುಂದೊಂದು ದಿನ ನನಗೆ ಏನಾರ ಆದ್ರೆ ನನ್ನ ಮಕ್ಕಳನ್ನ ಹಿಂಗೆ ಅಂತಾರಲ್ಲ ಅಂತಾರೆ ಅನ್ನೋದೊಂದು ಇದು ರೀ ನನಗೆ.
ಮುಂದೆ ಯಾರು ಕಂಡು ಬಂದಿರ್ತಾರೆ, ಇದೆಲ್ಲ ಮಾತಾಡ್ಬಾರ್ದು.
ಕಣ್ಣ ನೀರು ಬರ್ತಾವ್ರಿ ಅದನ್ನ ನೆನ್ಸ್ಕೊಂಬಿಟ್ರೆ.
ಭಾಳ ತ್ರಾಸಾಗಿರ್ತದೆ ಮನೆ ಎಲ್ಲರಿಗೆ.
ಇರತನ ಎಲ್ಲರ ಜೊತೆಗೆ. ಆದ್ರೆ ಫ್ರೆಂಡ್ಸ, ಆ ಸಾಯಿಬಾಬಾ ನಮ್ಗೆ ನನಗೆ ಇನ್ನೊಬ್ರಿಗೆ ಸಹಾಯ ಮಾಡೋಷ್ಟು ಶಕ್ತಿ ಕೊಟ್ಟಿಲ್ರಿ. ಮುಂದೊಂದು ದಿನ ಕೊಡ್ತಾನ, ಆ ಭರವಸೆ ನನಗೈತಿ. ಆದ್ರೆ ನಾಲ್ಕು ಒಳ್ಳೆ ಮಾತು ಹೇಳ್ತೀನಿ ರೀ ನಾನು ಅವ್ರಿಗೆ, ಧೈರ್ಯ ಹೇಳ್ತ್ನ. ನನಗೆ ನನ್ನ ಹತ್ರ ಯಾರು ಕಷ್ಟ ಅಂತ ಹೇಳಿದ್ರೆ ಅವ್ರಿಗೆ ಧೈರ್ಯ ಹೇಳ್ತೀನಿ ರೀ. ನನ್ನ ಕಷ್ಟ ಅವ್ರ ಹತ್ರ ಹೇಳ್ಕ್ಯಂತನ. ಇನ್ನೊಬ್ರಿಗೆ ಕೆಟ್ಟದಂತ್ರ ಮಾತಾಡಲ್ರಿ, ಕೆಟ್ಟದ್ದು ಬಯಸಲ್ಲ. ಇದು ನನಗೆ ಸಾಯಿಬಾಬಾ ಕೊಟ್ಟಿದ್ದು ವರ ರೀ ಇದು.
ಕೆಟ್ಟದ್ದು ಮಾತಾಡೋದು ಬಯಸೋದು ಮಾಡಿದ್ರೆ ಅದ್ರ ಬರೋದು ಏನು ಲಾಭ ಅದ್ರಿಂದ?
ಹ್ಞೂ
ಇನ್ನು ಒಳ್ಳೇದು ಮಾತಾಡಿದ್ರೆ ಅವ್ರಿಗೆ ಮನ್ಸಿಗೆ ಖುಷಿ ಇರುತ್ತೆ, ನಮಗೂ ಖುಷಿಯಾಗಿರ್ತದೆ.
ಖುಷಿ ಆಗತ್ತೆ ರೀ ನಮ್ಗೆ.
ಹ್ಞೂ
ಎಂಥದ ಜಡ್ಡು ಇರಲ್ದಕ್ಕ ನೀವು ಆಡೋ ಒಂದು ಮಾತು, ಒಂದು ಕಮೆಂಟ್ ನನಗೆ ಎಷ್ಟು ಧೈರ್ಯ ಕೊಡ್ತೈತ್ರಿ. ಅವತ್ತು ಹೊಟ್ಟೆ ನೋವಿಂದ ಅವತ್ತಿತ್ತಲ್ಲ ಆ ವಿಡಿಯೋಕ್ಕೆ ಎಷ್ಟು ಚಂದ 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 ಕಮೆಂಟ್ ಮಾಡಿದ್ರೆ, ಆ ಕಮೆಂಟಿಲ್ಲಿದ್ದನ ನಾನು ಎದ್ದು ಕುಂತೀನಿ ನೋಡ್ರಿ ನಾನು.
ಹ್ಞೂ ಹ್ಞೂ ಅದ ಒಂದು ಮನುಷ್ಯನಿಗೆ ಉಲ್ಲಾಸ ಇರ್ತದೆ.
ಹ್ಞೂ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನೋಡ್ರಿ. ಏನಾರ ನಮ್ಮ ಮಾತಿನ್ಯಾಗ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ.
ನೋಡಿ, ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್.
ಬಾಯ್.
ಬಾಯ್ ಎಲ್ಲರಿಗೂ.